ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ, ದುರಿತವನ್ನು ಅಳಿಸಲಿ. ಭಕ್ತ ಜನರ ಮೊರೆಯ ಕೇಳಿ ಪೊರೆವೆ ಕರುಣೆಯಿಂದಲಿ, ಭಕ್ತ ಜನರ ಮೊರೆಯ ಕೇಳಿ ಪೊರೆವೆ ಕರುಣೆಯಿಂದಲಿ. ಶಕ್ತಿ ನೀಡು ಬಾಳ ದೋಣಿ ಸುಗಮವಾಗಿ ಸಾಗಲಿ, ಶಕ್ತಿ ನೀಡು ಬಾಳ ದೋಣಿ ಸುಗಮವಾಗಿ ಸಾಗಲಿ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ. ಏಕದಂತ ಪರಮಶಾಂತ ಬೆನಕ ನಾಗ ಕಂಕಣ, ಏಕದಂತ ಪರಮಶಾಂತ ಬೆನಕ ನಾಗ ಕಂಕಣ, ವಂದಿಸುವೆನು ಭಕ್ತಿಯಿಂದ ನಮೋ ಗೌರಿ ನಂದನ, ವಂದಿಸುವೆನು ಭಕ್ತಿಯಿಂದ ನಮೋ ಗೌರಿ ನಂದನ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ. ಆದಿಮೂಲ ವಿಘ್ನಹರಣ ವಿಜಯಶೀಲ ಗಜಾನನ, ಆದಿಮೂಲ ವಿಘ್ನಹರಣ ವಿಜಯಶೀಲ ಗಜಾನನ, ಸಿದ್ಧಹಸ್ತನಾದಾತೀತ ನಮೋ ನಮೋ ನಿರಂಜನ, ಸಿದ್ಧಹಸ್ತನಾದಾತೀತ ನಮೋ ನಮೋ ನಿರಂಜನ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ, ದುರಿತವನ್ನು ಅಳಿಸಲಿ, ದುರಿತವನ್ನು ಅಳಿಸಲಿ.